ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ಎಲ್ಲ ಪತ್ರಿಕೋದ್ಯಮ ಮಿತ್ರರಿಗೆ ಅತ್ಯಂತ ಗೌರವದಿಂದ ಈ ಪತ್ರಿಕಾಗೋಷ್ಠಿಗೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ನಮ್ಮೆಲ್ಲರ ಯುವ ನಾಯಕರು ಆಗಿರುವಂತಹ ಶ್ರೀಯುತ ಮಿಥುನ್ ರೈ ಅವರು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ತಾರೆ. ಹಾಗೆಯೇ ಕಾಂಗ್ರೆಸ್ ಪಕ್ಷದ ಮೂಡುಬಿದಿರೆಯ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರುವಂಥ ಪ್ರವೀಣ್ ಕುಮಾರ್ ಜೈನ್ ಇದ್ದಾರೆ. ಹಾಗೆಯೇ ಕೆ ಪಿ ಸಿ ಸಿಯ ಕಾರ್ಯದರ್ಶಿ ಆಗಿರುವಂಥ ಚಂದ್ರಹಾಸನ್ ಇದ್ದಾರೆ. ಪುರಸಭಾ ಸದಸ್ಯರುಗಳಿದ್ದಾರೆ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಪುರಂದರ್ ದೇವಾಡಿಗೆ ಇದ್ದಾರೆ. ಹಿರಿಯರು ಆಗಿರುವಂಥ ನಗರ ಅಧ್ಯಕ್ಷರಾಗಿರುವಂಥ ಜೊಸಿ ಮಿನೇಜಸ್ ಇದ್ದಾರೆ. ಸುರೇಶ್ ಕೋಟ್ಯಾನ್, ಸುರೇಶ್ ಪ್ರಭು, ಸತೀಶ್ ಕೋಟ್ಯಾನ್ ಹಾಗೂ ಎಲ್ಲರನ್ನ ಅತ್ಯಂತ ನಮ್ಮ ಮೂಡ ಅಧ್ಯಕ್ಷರಾಗಿರುವಂಥ ಹರ್ಷವರ್ಧನ ಪಡಿವಾಳ್ ಇವರು ಕೂಡ ಇದ್ದಾರೆ. ಹಾಗೆ ನಿಮ್ಮೆಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮ, ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸ್ತಾ ಇದ್ದೇವೆ.
ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರನ್ನು, ದೃಶ್ಯ ಮಾಧ್ಯಮದ ಮಿತ್ರರನ್ನು ಸ್ವಾಗತಿಸುತ್ತಾ ಇಂದಿನ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಪುರಂದರ ದೇವಾಡಿಗವರು, ಸುರೇಶ್ ಕೋಟ್ಯಾನ್ರವರು, ಕೈ ಪೂಜಾರಿಯವರು, ಜೋಸಿ ಮಿನೇಜಸ್ರವರು, ಹರ್ಷವರ್ಧನ್ ಪಡಿವಾಲ್ರವರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಪ್ರವೀಣ್ ಜೈನ್ರವರು, ಚಂದ್ರ ಸನಿಲ್ರವರು, ರಾಜೇಶ್ ರವರು, ಸುರೇಶ್ ಪ್ರಭು ಅವರು, ಸತೀಶ್ ರವರು, ಎಲ್ಲ ನಮ್ಮ ಪದಾಧಿಕಾರಿಗಳು ಕೂಡ ಸಮೇತ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೀತಿದ್ದೇವೆ. ಕ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ಮೊನ್ನೆ ನಾವು ಮೂಡುಬಿದಿರೆ ಪೇಂಟೆಯಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಸಮಿತ್ ರಾಜ್ ದರೆಗುಡ್ಡೆಯ ವಿರುದ್ಧ ಜನಾಂದೋಲನ ಪ್ರತಿಭಟನೆ ಹಮ್ಮಿಕೊಂಡು ಎಸ್ I T ತನಿಖೆಗೆ ಆಗ್ರಹವನ್ನು ಮಾಡಿ ಶಾಸಕರ ಮೌನ ಮೌನವನ್ನು ನಾವು ಮೊನ್ನೆ ಪ್ರತಿಭಟನೆಯಲ್ಲಿ ಪ್ರಶ್ನಿಸಿದೆವು. ಅದಕ್ಕೆ ಪ್ರತಿಕಾರವಾಗಿ ಶಾಸಕರು ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು. ಬಹುಶಃ ಆ ಪತ್ರಿಕಾಗೋಷ್ಠಿಯನ್ನು ನಾವು ಕೂಡ ಬಹಳ ಸೂಕ್ಷ್ಮತೆಯಿಂದ ಗಮನವನ್ನು ಮಾಡಿದ್ವಿ. ಆ ಪತ್ರಿಕಾಗೋಷ್ಠಿ, ಶಾಸಕರು ಕರೆದಂಥ ಪತ್ರಿಕಾಗೋಷ್ಠಿ. ಒಂದಂತೂ ಸತ್ಯ, ಶಾಸಕರು ಒಬ್ಬರು ಕಲಾವಿದರಂತೂ ಸತ್ಯ, ತುಳು ರಂಗಭೂಮಿಯಲ್ಲಿ ನಟನೆಯನ್ನು ಮಾಡಿದವರಂತೂ ಸತ್ಯ. ಬಹುಶಃ ಅವರ ಪತ್ರಿಕಾಗೋಷ್ಠಿಯನ್ನು ಯಾರಾದರೂ ನೋಡಿದ್ರೆ ನಿಜವಾಗಿಯೂ ಕೂಡ ಇಂಥ ಒಂದು ಅಮಾಯಕ ಶಾಸಕರು ನಮ್ಮ ಜೊತೆ ಇದ್ದಾರಂತ ಒಂದು ಭಾವನೆ ಅಂತೂ ಬರ್ತದೆ, ಅದು ಕಡಖಂಡಿತವಾಗಿ ಬರ್ತದೆ. ಬಹುಶಃ ಆ ರೀತಿ ಪತ್ರಿಕಾಗೋಷ್ಠಿ ನನಗಂತೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅವರು ಮಾಡುವುದೊಂದು ಹೇಳುವುದೊಂದು. ಇದು ಸ್ಪಷ್ಟವಾಗಿ ನಾನು ಹೇಳಬಲ್ಲೆ. ಅವರ ಪತ್ರಿಕಾಗೋಷ್ಠಿಗೂ ಮತ್ತು ಅವರ ನೈಜ ಜೀವನಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಬಹುಶಃ ಮೊನ್ನೆ ಪತ್ರಿಕಾಗೋಷ್ಠಿ ಕರೆದಂಥ ಸಂದರ್ಭದಲ್ಲಿ ಅವರು ಮಾತನಾಡುವಾಗ ಒಂದು ವಿಚಾರವನ್ನು ಹೇಳಿದರು, ಹಿಂದೂ ಸಂಘಟನೆಯ ಕಾರ್ಯಕರ್ತರು ಯಾರಿಗೂ ಕೂಡ ತೊಂದರೆ ಆದರೆ ನಾನು ಅವರ ಜೊತೆ ಇದ್ದೇನೆ.
ಆದರೆ ಒಂದು ವಿಚಾರವನ್ನು ಹೇಳಲಿಲ್ಲ, ಹಿಂದೂ ಸಂಘಟನೆ ಕಾರ್ಯಕರ್ತರಿಂದ ಬೇರೆಯವರಿಗೆ ತೊಂದರೆ ಆದರೆ ಅಂತ ಹಿಂದೂ ಸಂಘಟನೆ ಕಾರ್ಯಕರ್ತರನ್ನು ಬಿಡುವುದಿಲ್ಲ ಎಂಬ ಮಾತನ್ನು ಅವರು ಹೇಳಿಲ್ಲ. ಯಾಕೆಂದ್ರೆ ಅವರ ಜೊತೆ ಇದ್ದಂತಹ ಬಲಗೈ ಬಂಟನಾಗಿದ್ದಂತಹ ಸಮಿತ್ ರಾಜ್ ಇವತ್ತು ತೊಂದರೆ ಕೊಟ್ಟಂತ ಸಂದರ್ಭದಲ್ಲಿ, ಈ ಕ್ಷೇತ್ರದ ಹೆಸರಿಗೆ ಒಂದು ಕಪ್ಪು ಚುಕ್ಕೆ ತರುವಂತಹ ಸಂದರ್ಭದಲ್ಲಿ ಶಾಸಕರಾದಂಥ ಉಮಾನಾಥ್ ಕೋಟ್ಯಾನ್ರವರು ಒಂದು ತುಟಿಕ್ ಪಿಟಿಕ್ ಬಿಚ್ಚಲಿಲ್ಲ. ಶಾಸಕರಾದ ಉಮಾನಾಥ್ ಕೋಟ್ಯಾನ್ರವರು ಯಾವುದೇ ಆದಂಥ ಕ್ರಮವನ್ನು ತೆಗೆಯಲಿಲ್ಲ. ನಮ್ಮ ಪ್ರಶ್ನೆ ಇರುವುದು, ಯಾಕೆ ಶಾಸಕರಾದಂಥ ಉಮಾನಾಥ್ ಕೋಟ್ಯಾನ್ರವರು ಮೌನವನ್ನು ವಹಿಸಿದ್ದಾರೆ? ಅವರು ಪತ್ರಿಕಾಗೋಷ್ಠಿ ಕರೆದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಅಭಯಚಂದ್ರ ಜೈನ್ರವರ ವಿರುದ್ಧ ವಿಚಾರ ಕೂಡ ಮಾತನಾಡಿದ್ರು. ಅಭಯಚಂದ್ರ ಜೈನ್ರವರು ಪ್ರತಿಭಟನೆಯಲ್ಲಿ ಮಾತನಾಡಿದ ಮಾತುಗಳು ನನಗೆ ಇವತ್ತು ಕೂಡ ನೆನಪಿದೆ. ದುಷ್ಟರಿಗೆ ನಾನು ಗೂಂಡ ಅಂತ ಮಾತನ್ನು ಹೇಳಿದ್ದಾರೆ. ಸನ್ಮಾನ್ಯ ಅಭಯಚಂದ್ರ ಜೈನ್ರವರು ಸಚಿವರಿದ್ದಂಥ ಸಂದರ್ಭದಲ್ಲಿ, ಶಾಸಕರಿದ್ದಂಥ ಸಂದರ್ಭದಲ್ಲಿ, ಅಮರ್ನಾಥ್ ಶೆಟ್ಟಿ ಅವರು ಸಚಿವರಿದ್ದಂಥ ಸಂದರ್ಭದಲ್ಲಿ, ಶಾಸಕರಿದ್ದಂಥ ಸಂದರ್ಭದಲ್ಲಿ ಈ ಜೈನ ಕಾಶಿಯ ಹೆಸರನ್ನು ಎತ್ತರ ಶಿಖರಕ್ಕೆ ತರುವಂತ ಕೆಲಸ ಕಾರ್ಯ ಮಾಡಿದ್ದಾರೆ ಹೊರತು ಈ ಮೂಡುಬಿದ್ರೆಯ ಹೆಸರನ್ನು ಹೆಸರಿಗೆ ಕಲಂಕ ತರುವಂತ ಕೆಲಸ ಕಾರ್ಯ ಅಭಯಚಂದ್ರ ಜೈನ್ ಆಗ್ಲಿ ಅಮರ್ನಾಥ್ ಶೆಟ್ಟಿ ಅವರು ಮಾಡಲಿಲ್ಲ. ಮೂಡುಬಿದ್ರಿ ವಿಧಾನಸಭಾ ಕ್ಷೇತ್ರಕ್ಕೆ ಕಲಂಕ ತರುವಂತ ಕೆಲಸ ಕಾರ್ಯ ಯಾರಾದರೂ ಮಾಡಿದ್ರೆ ಅದು ಉಮಾನಾಥ್ ಕೋಟ್ಯಾನ್ರವರು ಶಾಸಕರಾದ ನಂತರ ಅವರ ಬಲಗೈ ಬಂಟನಾದಂತಹ ಸಮಿತ್ ರಾಜ್ ದರೆಗುಡ್ಡೆ ಅವರು ಇಲ್ಲಿ ರೋಲ್ ಕಾಲ್ ದಂಧೆ, ಇಲ್ಲಿ ಬ್ಲ್ಯಾಕ್ ಮೇಲ್ ದಂಧೆ, ಇಲ್ಲಿ ಸಿಡಿ ದಂಧೆಯನ್ನು ಮಾಡುವ ಮುಖಾಂತರ ಇವತ್ತು ಮೂಡುಬಿದ್ರಕ್ಕೆ ಕೆಟ್ಟ ಹೆಸರನ್ನು ತರುವಂತ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ತಿರ್ಗಾ ಮಾತನಾಡುವಾಗ ನನ್ನ ವಿಚಾರವನ್ನು ಕೂಡ ಮಾತನಾಡಿದ್ರು. ನಾನು ಡಾಕ್ಟರ್ ಮಹಾಬಲ್ ರೈ ಅವರ ಮಗ. ನಮ್ಮ ತಂದೆ ದಕ್ಷಿಣ ಕನ್ನಡ ಜಿಲ್ಲೆ ಒಬ್ಬ ಪ್ರತಿಷ್ಠಿತ ಎಲುಬು ತಜ್ಞ. ನನ್ನ ಅಣ್ಣ ಡಾಕ್ಟರ್ ಮಯೂರ್ ರೈ ಅಂತ, ನನ್ನ ಎರಡನೇ ಅಣ್ಣ ಡಾಕ್ಟರ್ ಮನೀಶ್ ರೈ ಅಂತ, ನನ್ನ ಎರಡು ಅತ್ತಿಗೆ ಕೂಡ ಡಾಕ್ಟರ್ಸ್ಗಳು. ನಾವು ಒಮೆಗಾ ಹಾಸ್ಪಿಟಲ್ ಎಂಬ ಸಂಸ್ಥೆ ನನ್ನಲ್ಲಿದೆ. ಬಹುಶಃ ನನ್ನ ಜೀವನದಲ್ಲಿಯೂ ಕೂಡ ನಾನು ಎಲ್ಲಿಯೂ ಕೂಡ ಎಂದಿಗೂ ಕೂಡ ನಾನು ಆ ಮುಖ್ಯ ಪ್ರಾಣ ಆಂಜನೇಯ ಸ್ವಾಮಿಯ ಮೇಲೆ ಆಣೆಯನ್ನು ಹಾಕಿ ಹೇಳ್ತೇನೆ, ನಾನು ಹೆಣ್ಣುಗಳನ್ನು ಕುಣಿಸಿ ದುಡ್ಡನ್ನು ಮಾಡುವಂತಹ ವ್ಯಾಪಾರ ನನ್ನ ಜೀವನದಲ್ಲಿ ಮಾಡಲಿಲ್ಲ. ಈ ಅಪಪ್ರಚಾರವನ್ನು ಮಾಡಿದಂತಹ ಯಾರಾದರೂ ನಾಯಕರಿದ್ರೆ ಉಮಾನಾಥ್ ಕೋಟ್ಯಾನ್ರವರು. ಬಹುಶಃ ನನ್ನ ಚುನಾವಣೆ ಸಂದರ್ಭದಲ್ಲಿಯೂ ಕೂಡ ಈ ಅಪಪ್ರಚಾರವನ್ನು ಮಾಡಿದ್ದಾರೆ. ಬಹುಶಃ ಬಹಳಷ್ಟು ಪತ್ರಿಕಾ ಮಾಧ್ಯಮದ ಮಿತ್ರರು Mangalore ಲ್ಲಿ ಇದ್ದಾರೆ. ನನ್ನನ್ನು ನನ್ನ ಒಡನಾಟ ಅವರಿಗೆ ಇಪ್ಪತ್ತೈದು ವರ್ಷದಿಂದ ಇದೆ. ಯಾವ ಪತ್ರಿಕಾ ಮಾಧ್ಯಮದ ಮಿತ್ರ ಕೂಡ ನನ್ನ ಮೇಲೆ ಈ ಒಂದು ಕಲಂಕನ್ನು ತರಲಿಲ್ಲ. ಆದರೆ ಉಮಾನಾಥ್ ಕೋಟ್ಯಾನ್ರವರು ಹಾಗೂ ಸಮಿತ್ ರಾಜ್ ದರೆಗುಡ್ಡೆ ಅವರು ಹೋದ ಚುನಾವಣೆಯಿಂದ ಇಂತಹ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇವತ್ತು ಉಮಾನಾಥ್ ಕೋಟ್ಯಾನ್ರವರ ತೇಜೋವಧೆ ಮಾಡುವಾಗ ಉಮಾನಾಥ್ ಕೋಟ್ಯಾನ್ರಿಗೆ ಬಹಳ ಬೇಸರ ಆಗ್ತದೆ.
ಬಹಳ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾರೆ. ಆದ್ರೆ ಉಮಾನಾಥ್ ಕೋಟ್ಯಾನ್ ಹಾಗೂ ಅವರ ಚೇಲಗಳು ಇನ್ನು ಕೆಲವರಿದ್ದರೆ, ಇದು ಸಮಿತ್ರದ ಒಬ್ಬನೇ ಅಲ್ಲ, ಇನ್ನೊಬ್ಬ ಪಣಪಿಲದ ಯಾರೊಬ್ಬ ಚೇಲ ಇದ್ದಾನೆ, ಮತ್ತೊಬ್ಬ ರಾವ್ ಯಾರೊಬ್ಬ ಇದ್ದಾನೆ. ಇವರಿಗೆ ಕೆಲಸನೇ ಇದು ತೇಜೋವಧೆ ಮಾಡುವಂತದ್ದು, ವೈಯಕ್ತಿಕ ವಿಚಾರವನ್ನು ಇಟ್ಕೊಂಡು ಅವರ ತಂದೆ ತಾಯಿಗಳಿಗೆ ತೇಜೋವಧೆ ಮಾಡುವಂತ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಬಹುಶಃ ನಾನು ಮಾಡಿದ್ದು ಹೋಟೆಲ್ ದಂಧೆ, ಹೋಟೆಲ್ ಉದ್ಯಮ, ಅದು ಕೂಡ ಹತ್ತು ವರ್ಷ ಮುಂಚೆ. ಎಂಪೈರ್ ಮಾಲ್ ಅಲ್ಲಿ ನನ್ನ ಹತ್ರ hotel bar and restaurant C L nine C L nine bar and restaurant ಇದ್ದದ್ದು ನಿಜ. ಅದು ನನ್ನ ಹೆಸರಲ್ಲಿ ಇದ್ದದ್ದಲ್ಲ, ಅದು ಡಾಕ್ಟರ್ ಸುದೀಪ್ ಶೆಟ್ಟಿ ಎಂಬುವರ ಹೆಸರಲ್ಲಿದ್ದಂಥ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನು ನಾನು ನಡೆಸ್ತಾ ಇದ್ದದ್ದು ನಿಜ. ಆದ್ರೆ ಒಂಬತ್ತು ವರ್ಷ ಮುಂಚೆ ಆ ಬಾರ್ ಅಂಡ್ ರೆಸ್ಟೋರೆಂಟಿನ ವ್ಯವಹಾರವನ್ನು ನಾನು ಬಿಟ್ಟಿದ್ದೇನೆ. ಬಹುಶಃ ನಾನು ನಡೆಸುವಂಥದ್ದು ಹೆಣ್ಣುಗಳನ್ನು ಕುಡಿಸುವಂತಹ ದಂಧೆ ಆದ್ರೆ, ಬಹುಶಃ ಈ ಜಿಲ್ಲೆಯಲ್ಲಿ ಬಹಳಷ್ಟು ಬಿಜೆಪಿ ನಾಯಕರು ಅದೇ ಬಾರ್ ಅಂಡ್ ರೆಸ್ಟೋರೆಂಟಿನ ದಂಧೆಯನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಮಾಡುವಂತ ದಂಧೆ ಅದೇ. ಬಹುಶಃ ಈ ಜಿಲ್ಲೆಯಲ್ಲಿ ಬಹಳಷ್ಟು ಜನ ಗೋಲ್ಡ್ ಫಿಂಚ್ ಪ್ರಕಾಶ್ ಶೆಟ್ಟಿ ಆಗ್ಲಿ, ಓಷನ್ ಪರ್ಲ್ ಅವರಾಗ್ಲಿ, ಇವರೆಲ್ಲ ಮಾಡುವಂತ ದಂಧೆಯನ್ನು ಇವತ್ತು ಉಮಾನಾಥ್ ಕೋಟ್ಯಾನ್ರವರು ಹೆಣ್ಣುಗಳನ್ನು ಕುಣಿಸುವ ದಂಧೆ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ತಮ್ಮೆಲ್ಲರಿಗೆ ಗೊತ್ತುಂಟು, ಈ ಜಿಲ್ಲೆಯಲ್ಲಿ ಕ್ಯಾಬ್ರೆ ಲೈವ್ ಬ್ಯಾಂಡ್ ಎಲ್ಲ ಬಂದಾಗಿ ಇಪ್ಪತ್ತೈದು ವರ್ಷ ಆಯ್ತು. ಇವರು ಯಾರ ವಿಚಾರವನ್ನು ಮಾತನಾಡ್ತಿದ್ದಾರೆ, ಯಾವ ವಿಚಾರವನ್ನು ಹೇಳ್ತಿದ್ದಾರೆ, ಯಾರು ಯಾವ ಹಣ್ಣುಗಳನ್ನು ಕುಣಿಸಿ ದುಡ್ಡನ್ನು ಮಾಡುವಂತ ವ್ಯವಸ್ಥೆಯನ್ನು ಮಾತನಾಡ್ತಿದ್ದಾರೆ? ಬಹುಶಃ ತಮ್ಮೆಲ್ಲರಿಗೂ ಗೊತ್ತುಂಟು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲೈವ್ ಬ್ಯಾಂಡ್ ಕ್ಯಾಬ್ರೆ ನಾನು ನಾನು ಕಾಲೇಜಲ್ಲಿ ಇರುವಾಗ ಲೈವ್ ಬ್ಯಾಂಡ್ ಕ್ಯಾಬ್ರೆ ಎಲ್ಲ ಬಂದಾಗಿದೆ. ಅದಾದ ಮೇಲೆ ಈ ಜಿಲ್ಲೆಯಲ್ಲಿ ಕ್ಯಾಬ್ರೆನೂ ಓಪನ್ ಆಗಲಿಲ್ಲ, ಲೈವ್ ಬ್ಯಾಂಡು ಓಪನ್ ಆಗಲಿಲ್ಲ, ಡ್ಯಾನ್ಸ್ ಬಾರು ಓಪನ್ ಆಗಲಿಲ್ಲ. ಇವರು ಯಾಕೆ ಜನರನ್ನು ತಪ್ಪು ದಾರಿಗೆ ತರುವಂತ ಕೆಲಸ ಕಾರ್ಯ ಮಾಡ್ತಿದ್ದಾರೆ? ಬಹುಶಃ ನಾನು ಅದಕ್ಕೋಸ್ಕರ ಹೇಳುದು, ಅವರೊಬ್ಬ ಒಳ್ಳ ಒಳ್ಳೆಯ ಕಲಾವಿದ, ಒಳ್ಳೆ ನಟನೆಯನ್ನು ಮಾಡ್ತಾರೆ. ಬಹುಶಃ ಅವರ ಪತ್ರಿಕಾಗೋಷ್ಠಿಯನ್ನು ನೋಡಿದ್ರೆ ಅವರಷ್ಟು ಒಬ್ಬ ಅಮಾಯಕ ಯಾರೂ ಇಲ್ಲ ಅಂತ ನಾವು ಭಾವಿಸ್ಬೋದು. ಅವರು ಹೇಳುವುದೆಲ್ಲ ಸತ್ಯ ಅಂತಾನೆ ನಾವು ಯೋಚಿಸ್ಬೋದು. ನಮ್ಗೆ ಆ ತರ ಮಾತನಾಡ್ಲಿಕ್ಕೆ ಗೊತ್ತಿಲ್ಲ. ನಾವು ಏನಿದ್ರು ಕೂಡ ನೇರವಾಗಿ ಮಾತನಾಡ್ತೀವಿ, ನಾವು ಏನಿದ್ರು ಕೂಡ ನೇರವಾಗಿ ವಿಚಾರವನ್ನು ತಿಳಿಸ್ತೀವಿ. ಆದ್ರೆ ಉಮಾನಾಥ್ ಕೋಟ್ಯಾನ್ರವರು ಅವರು ತಿರುಚಿ ಮಾತನಾಡುವಂತಹ ದಾಟಿ ಶೈಲಿಯಿಂದಲೇ ಅವರು ಇವತ್ತು ಶಾಸಕರಾಗಿದ್ದಾರೆ. ಅಭಯರಿಗಾಗ್ಲಿ ನನ್ಗಾಗ್ಲಿ ನಮ್ಗೆ ಆ ರೀತಿ ಮಾತನಾಡುವಂತ ದಾಟಿಯೂ ಗೊತ್ತಿಲ್ಲ, ಆ ಶೈಲಿಯೂ ಗೊತ್ತಿಲ್ಲ, ನಾವು ನೇರವಾಗಿ ಮಾತನಾಡುವವರು. ಆದ್ರೆ ಉಮಾನಾಥ್ ಕೋಟ್ಯಾನ್ರವರು ಇವತ್ತು ನನ್ನ ತೇಜೋವಧೆಯನ್ನು ಮಾಡಿದ್ದಕ್ಕೆ ನಾನು ಇದನ್ನು ಉಲ್ಲೇಖ ಮಾಡ್ತಿದ್ದೇನೆ. ನನ್ನ ಹತ್ರ ಇರುವುದು ಸಿ ಸಫೈರ್ ಹಾಸ್ಪಿಟಾಲಿಟೀಸ್ ಅಂತ ಒಂದು ಸಂಸ್ಥೆ, ಸಿ ಸಫೈರ್ ಲಾಜಿಸ್ಟಿಕ್ಸ್ ಅಂತ ಸಂಸ್ಥೆ. ನನ್ನ ಹತ್ರ ಮೂರು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ. ಮೂರು ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನು ಕೂಡ ನಾನು ನಡೆಸಲಿಕ್ಕೆ ಕೊಟ್ಟಿದ್ದೇನೆ. ಒಂದು ರವೇಶ್ ಕುಮಾರ್ ಎಂಬುವವರಿಗೆ ನಡೆಸಲಿಕ್ಕೆ ಕೊಟ್ಟಿದ್ದೇನೆ, ಇನ್ನೊಂದು ಲಕ್ಷ್ಮೀಶ್ ಭಂಡಾರಿ ಅವರಿಗೆ ನಡೆಸಲಿಕ್ಕೆ ಕೊಟ್ಟಿದ್ದೇನೆ, ಇನ್ನೊಂದು ವೈನ್ ಗೇಟಿನವರಿಗೆ ನಡೆಸಲಿಕ್ಕೆ ಕೊಟ್ಟಿದ್ದೇನೆ. ನಾನು ಯಾವುದು ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನು ನಾನು ಸ್ವಂತವಾಗಿ ನಡೆಸ್ತಿಲ್ಲ. ನಾನು ಮಾಡುವಂತ ಉದ್ಯಮ ಜನತಾ ಲಂಚೋಮ್ ಎಂಬ ಒಂದು ಮೀನಿನ ರೆಸ್ಟೋರೆಂಟ್ ಅನ್ನು ನಾನು ಖುದ್ದಾಗಿ ನಡೆಸ್ತಾ ಇದ್ದೇನೆ.
ಬಹುಶಃ ಮಿಕ್ಕಿದ್ದು ಬಿಟ್ರೆ ನಂದಿರ ಎಲ್ಲ ಇರುವುದು Mangalore ಬಂದರಿನಲ್ಲಿ ನನ್ನ ಶಿಪ್ಪಿಂಗ್ ಬಿಸ್ನೆಸ್ ಇದೆ. ಬಹುಶಃ ಯಾ ನನ್ನ ಜೀವನದಲ್ಲಿ ಬಹುಶಃ ಈ ತೇಜೋವಧೆಯನ್ನು ನಾನೊಬ್ಬ ವೈದ್ಯಕೀಯ ಕುಟುಂಬದಿಂದ ಬಂದವನಿಗೆ ನನಗೆ ಇವರು ಈ ತೇಜೋವಧೆ ಮಾಡುವುದಾದ್ರೆ ಅವರ ನಿಜವಾದ ವಿಚಾರವನ್ನು ಹೇಳುವಾಗ ಅವರಿಗೆ ಹೊಟ್ಟೆ ಉರಿ ಆಗ್ತದೆ, ಅವರಿಗೆ ನೋವಾಗ್ತದೆ. ಬಹುಶಃ ಅವರು ಮಾಡಿದಂತಹ ಅವರು ಏನು ಮಾಡಿದಾರೋ ಅದನ್ನೇ ಇವತ್ತು ರಿಟರ್ನ್ ಆಗಿ ನಾವು ಮಾಡ್ತಿದ್ದೆ. ನಾನು ಉಮಾನಾಥ್ ಕೋಟ್ಯಾನ್ರವರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಿದ್ದೇನೆ. ನಾವು ಇಷ್ಟರವರೆಗೆ ಅವರ ತೇಜೋವಧೆ ಮಾಡಲಿಲ್ಲ. ಇಷ್ಟರವರೆಗೆ ಅವರ ತೇಜೋವಧೆ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ಲಿ ಮಾಧ್ಯಮದಲ್ಲಿ ಮಾಡಿದ್ದವರು ಅವರಿಂದ ಸಂತ್ರಸ್ತರು, ಅವರಿಂದ ನೋವು ನೋವು ಉಂಟಾದವರು. ನಾನು ಮಾತ್ರ ಇನ್ನು ಮುಂದೆ ನಾವು ಖಂಡಿತವಾಗಿಯೂ ಕೂಡ ಉಮಾನಾಥ್ ಕೋಟ್ಯಾನ್ರವರ ನಿಜವಾದ ಮುಖವಾಡವನ್ನು ಬಯಲು ಮಾಡುವಂತಹ ಸಂಪೂರ್ಣವಾದಂತಹ ಕೆಲಸ ಕಾರ್ಯಕ್ಕೆ ನಾವು ಇನ್ನು ಮುಂದೆ ಕೈ ಹಾಕ್ತಿದ್ದೀವಿ. ಅವರ ತೇಜೋವಧೆ ಮಾಡುವುದಲ್ಲ, ಅವರ ನಿಜವಾದ ವಿಚಾರವನ್ನು ಜನರಿಗೆ ತೋರಿಸುವಂತ ಕೆಲಸ ಕಾರ್ಯವನ್ನು ಮಾಡ್ತಿದ್ದೆ. ಉಮಾನಾಥ್ ಕೋಟ್ಯಾನ್ರವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುವಾಗ ಹೇಳ್ತಾರೆ, ನನ್ಗೂ ಸಮಿತ್ ರಾಜ್ಗೂ ಏನು ಸಂಬಂಧ ಇಲ್ಲ. ಹೌದಲ್ವಾ? ಅವ್ರು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುವಾಗ ಹೇಳಿದ್ರು, ನನ್ಗೂ ಮತ್ತೆ ಅವನಿಗೂ ಏನು ಸಂಬಂಧ ಇಲ್ಲ, ಅವ ಒಬ್ಬ ಹಿಂದೂ ಸಂಘಟನೆಯ ಕಾರ್ಯಕರ್ತ, ಬಿಟ್ರೆ ನನ್ಗೆ ಯಾರೂ ಬಂಟನಿಲ್ಲ ಅಂತ ಮಾತನ್ನು ಹೇಳಿದ್ರು. ನನ್ನ ಕಾರಿನಲ್ಲಿ ನಾನು ಒಬ್ಬನೇ ತಿರುಗುದಂತ ಹೇಳಿದ್ರು. ಯಾಕೆಂದ್ರೆ ಅವರಿಗೆ ಭಯ ಇದೆ, ಅವರ ಒಳಗಿನ ಗುಟ್ಟು ಬೇರೆಯವರಿಗೆ ಗೊತ್ತಾಗ್ತದೆ ಎಂಬ ಭಯದಿಂದ ಅವರ ಕಾರಿನಲ್ಲಿ ಒಬ್ಬರೇ ತಿರುಗುದು. ಅಭಯಚಂದ್ರ ಜೈನ್ ಅವರ ಕಾರಿನಲ್ಲಿ ಕೂಡ ಯಾವತ್ತೂ ಕೂಡ ಐದರಿಂದ ಆರು ಜನ ಇರ್ತಾರೆ, ನನ್ನ ಕಾರಲ್ಲಿ ಕೂಡ. ಅದು ನನ್ನ ಕಾರಲ್ಲಿ ಇರುವುದಾದ್ರೆ ಅಭಯಚಂದ್ರ ಜೈನ್ರ ಕಾರಿನಲ್ಲಿ ಗೂಂಡರಿರುವುದಲ್ಲ, ನನ್ನ ಪಕ್ಷದ ಕಾರ್ಯಕರ್ತರು ನಮ್ಗೆ ಬೆ ದುಡಿಯುವವರು ನಮ್ಮ ಕಾರಲ್ಲಿ ಇರುವಂತವ್ರು ಅಂತ ಅದರಲ್ಲಿಯೇ ಗೊತ್ತಾಗ್ತದೆ ಉಮಾನಾಥ್ ಕೋಟ್ಯಾನ್ರವರು ಎಂತ ಸ್ವಾರ್ಥಿ ಅಂತ. ಒಬ್ಬ ಕಾರಲ್ಲಿ ಒಂದು ಎರಡು ಜನರನ್ನು ಕೂಡಿಸುವಂತ ಯೋಗ್ಯತೆ ಇಲ್ಲದಂತ ಶಾಸಕರು ನಮ್ಮ ಜೊತೆ ಇದ್ದಾರೆ. ನನ್ನ ಹತ್ರ ಯಾರು ಬಂಟರಿಲ್ಲ ಅಂತ ಹೇಳ್ತಾರೆ. ಇವತ್ತು ನಾನು ನಿಮ್ಮ ಹತ್ರ ಒಂದು ವಿಚಾರವನ್ನು ಹೇಳ್ತೀನಿ. ಈ ಪ್ರಶ್ನೆಯನ್ನು ತಾವು ಉಮಾನಾಥ್ ಕೋಟ್ಯಾನ್ರ ಹತ್ರ ಇವತ್ತೇ ಕೇಳಬೇಕು. ಸಮಿತ್ ರಾಜ್ ಅವರ ಮೇಲೆ ಅವರಿಗೆ ಏನು ಕಾಳಜಿ ಇಲ್ಲದಿದ್ರೆ ಇಪ್ಪತ್ತಾರನೇ ತಾರೀಕಿಗೆ ಸಮಿತ್ ರಾಜ್ ಅವರು ಜೈಲಿಗೆ ಹೋಗ್ತಾರೆ. ಇಪ್ಪತ್ತ ಏಳನೇ ತಾರೀಕಿಗೆ ಜೈಲಿಗೆ ಯಾರು ಸಮಿತ್ ರಾಜನ್ ನೋಡ್ಲಿಕ್ಕೆ ಹೋಗಿದ್ದಾರೆ? ಈ ಪ್ರಶ್ನೆಯನ್ನು ದಯವಿಟ್ಟು ಕೇಳಬೇಕು ನೀವು. ಇಪ್ಪತ್ತ ಏಳನೇ ತಾರೀಕಿಗೆ ಜೈಲಿಗೆ ಸಮಿತ್ ರಾಜನ್ನು ನೋಡ್ಲಿಕ್ಕೆ ಯಾರು ಹೋಗಿದ್ದಾರೆ? ಬಹುಶಃ ಜೈಲಲ್ಲಿ ಬಹಳಷ್ಟು ಬೇರೆ ಹಿಂದೂ ಸಂಘಟನೆ ಕಾರ್ಯಕರ್ತರು ಕೂಡ ಇದ್ದಾರೆ, ಮೂಡುಬಿದ್ರೆಯಲ್ಲಿ ಇದ್ದವರು ಕೂಡ ಇದ್ರೆ ಇದ್ದಾರೆ. ಅವರನ್ನು ನೋಡ್ಲಿಕ್ಕೆ ಶಾಸಕರು ಹೋಗ್ಲಿಲ್ಲ. ಶಾಸಕರು ಇಪ್ಪತ್ತ ಏಳನೇ ತಾರೀಕಿಗೆ ಸಮಿತ್ ರಾಜನ್ನು ವಿ I P ಕೊಠಡಿಗೆ ಕಳಿಸಿ ಕರೆಸಿ ಮಾತುಕತೆಯನ್ನು ಮಾಡಿದ್ದಾರಲ್ಲ, ಇದರ ವಿಚಾರ ಈ ವಿಚಾರವನ್ನು ಇವತ್ತು ನಾನು ಪತ್ರಿಕಾಗೋಷ್ಠಿ ಕರೆದ ಮೂಲ ಕಾರಣ ಉಮಾನಾಥ್ ಕೋಟ್ಯಾನ್ರವರು ಮಾಡುವಂತ ಪ್ರತಿಯೊಂದು ಕೆಲಸ ಕಾರ್ಯ ಕೂಡ ಅವರು ಊರ ಊರಿ ಜನರ ಮುಂದೆ ಅವರು ನಾನು ಏನ್ ತಪ್ಪು ಮಾಡ್ಲಿಲ್ಲ, ನಾನು ಅನ್ಯಾಯ ಮಾಡ್ಲಿಲ್ಲ, ಸಮಿತ್ ರಾಜ್ಗೆ ಮತ್ತೆ ನನ್ಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ಬಹುದು. ಆದ್ರೆ ಎಲ್ಲಾ ಜನರಿಗೆ ಗೊತ್ತುಂಟು ಸಮಿತ್ ರಾಜ್ ಮತ್ತು ಉಮಾನಾಥ್ ಕೋಟ್ಯಾನ್ರವರ ಎಂತ ಅನ್ಯೋನ್ಯ ಸಂಬಂಧ ಅಂತ. ಇವತ್ತು ಸಮಿತ್ ರಾಜ್ ದರೆಗುಡ್ಡೆ ಅಂತ ಒಬ್ಬ ರೌಡಿ, ಒಬ್ಬ ಪುಂಡ ಪೋಖ್ರಿ ಈ ಮೂಡುಬಿದ್ರೆಯಲ್ಲಿ ಬೆಳಿಲಿಕ್ಕೆ ಕಾರಣ ಯಾರಾದ್ರಿದ್ರೆ ಅದು ಉಮಾನಾಥ್ ಕೋಟ್ಯಾನ್ ಅಂತ ಅದು ಸರ್ವ ಜನರಿಗೆ ಗೊತ್ತು, ಅವರ ಪಕ್ಷದವರಿಗೆ ಗೊತ್ತುಂಟು. ಆದ್ರೆ ಗೊತ್ತಿಲ್ಲದ ಗೊತ್ತಿಲ್ಲದ ವಿಚಾರ ಏನಂತ ಹೇಳಿದ್ರೆ, ಇಪ್ಪತ್ತೇಳನೇ ತಾರೀಕಿಗೆ ಜೈಲಿಗೆ ಹೋಗಿ ಸಮಿತ್ ರಾಜನ್ನು ಭೇಟಿ ಮಾಡಿ ಬಂದಂತ ಶಾಸಕರು ಯಾರಾದ್ರಿದ್ರೆ, ಐವತ್ತು ಸಿ ಡಿ ಮೊಬೈಲ್ ಅಲ್ಲಿ ವಿಡಿಯೋ ಇದ್ದಂತ ಒಬ್ಬ ನೀಚ ರೌಡಿಯನ್ನು, ಒಬ್ಬ ದುಷ್ಟನನ್ನು ಶಾಸಕರು ಭೇಟಿ ಮಾಡ್ಲಿಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಇವರ ಇವರ ಹತ್ರ ಯಾವ ನೈತಿಕತೆ ಇದೆ? ಯಾಕೆ ಇವರು ಹೋಗ್ಬೇಕು? ಸಮಿತ್ ರಾಜ್ ಮೊಬೈಲ್ ಅಲ್ಲಿ ಏನಿರುದು? ಐವತ್ತು ಹೆಣ್ಣು ಮಕ್ಕಳ ಸಿಡಿ, ಅದರಲ್ಲಿ ಕೂಡ ಮೂಡುಬಿದ್ರಿ ವಿಧಾನಸಭಾ ಕ್ಷೇತ್ರದ ಹೆಣ್ಣು ಮಕ್ಕಳ ಸಿಡಿ. ಇಂಥ ಒಬ್ಬ ರೌಡಿಯನ್ನು ನೋಡ್ಲಿಕ್ಕೆ ಶಾಸಕರು ಜೈಲಿಗೆ ಹೋಗ್ತಾರಂತ ಹೇಳಿದ್ರೆ ಶಾಸಕರ ಸಿಡಿ ಕೂಡ ಸಮಿತ್ ರಾಜ್ ಜೊತೆ ಇದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ಸಮಿತ್ ರಾಜ್ ನೋಡುವಾಗ ಇವತ್ತು ನನಗೆ ಬೇಸರ ಆಗ್ತದೆ. ಅವ ಯಾರನ್ನು ನಂಬಿ ಈ ತರ ಎಲ್ಲ ಮಾಡಿದಾನ, ಇವತ್ತು ಅವರೇ ಗಂಟಘೋಷ ಗಂಟಘೋಷಣವಾಗಿ ಹೇಳಿದ್ದಾರೆ, ನನ್ಗೆ ಮತ್ತೆ ಅವನಿಗೆ ಸಂಬಂಧ ಇಲ್ಲ, ಅವ ನನ್ನ ಬಂಟನೆ ಅಲ್ಲ ಅಂತ. ಅವ ಆಯ್ಕೆ ಮಾಡಿದ ನಾಯಕನು ಕೂಡ ರಾಂಗ್. ಅವ ಉಮಾನಾಥ್ ಕೋಟ್ಯಾನ್ನ ಹಿಂದೆ ಹೋಗಿ ಅವ ಏನೆಲ್ಲ ಇವತ್ತು ಕರ್ತವ್ಯ ಮಾಡಿದಾನ, ಇವತ್ತು ಅವರವನ ಕೈ ಬಿಟ್ಟಿದ್ದಾರೆ. ಸಮಿತ್ ರಾಜ್ಗೆ ಸಹ ಇದೊಂದು ಪಾಠ. ಯಾರನ್ನು ನಂಬಿ ಈ ಬೇಡದ್ದೆಲ್ಲ ಕೆಲಸ ಮಾಡಿದ್ದೆ, ಇಲ್ಲಿ ನೋಡುವವರೊಬ್ಬ ಇದ್ದಾರೆ, ದೇವರಂತ ಒಬ್ಬರಿದ್ದಾರೆ. ಆ ದೇವರು ಖಂಡಿತವಾಗಿ ತಕ್ಕ ಪಾಠ, ತಕ್ಕ ಶಿಕ್ಷೆಯನ್ನು ಕೊಡ್ತಾರೆ ಎಂಬುದಕ್ಕೆ ಉದಾಹರಣೆನೇ ಸಮಿತ್ ರಾಜ್. ಇವತ್ತು ಈ ನಾಯಕರ ಜೊತೆ ಇವರು ಪೋಸ್ಟ್ ಕೊಟ್ಟು ಇಟ್ಟು ಇವತ್ತು ನಾಯಕರು ಏನು ಹೇಳಿದ್ದಾರೆ, ನನ್ಗೆ ಮತ್ತೆ ಸಮಿತ್ ರಾಜ್ಗೆ ಸಂಬಂಧ ಇಲ್ಲ, ಅವ ನನ್ನ ಬಂಟನೆ ಅಲ್ಲ. ಆದ್ರೂ ಕೂಡ ಭಯದಿಂದ ಜೈಲಿಗೆ ನೋಡ್ಲಿಕ್ಕೆ ಹೋಗಿದ್ದಾರೆ. ಇವತ್ತು ಎಫ್ ಎಸ್ ಎಲ್ ವರದಿ ಬರ್ತಾ ಇದೆ. ಇನ್ನು ಒಂದೆರಡು ದಿವಸದಲ್ಲಿ ಎಫ್ ಎಸ್ ಎಲ್ ವರದಿಯೂ ಕೂಡ ಬರ್ತದೆ. ಸಮಿತ್ ರಾಜ್ ದರೆಗುಡ್ಡೆಯ ಮೊಬೈಲಿನಲ್ಲಿ ಹಾಗೂ ಹೆಚ್ಚಿನ ತನಿಖೆಗೆ ಆಗ್ರಹವನ್ನು ಮಾಡುತ್ತಾ ನಾವು ಗೃಹ ಸಚಿವರಿಗೆ ಮನವಿಯನ್ನು ಮಾಡಿದ್ದೇವೆ. ಈ ಎಫ್ ಎಸ್ ಎಲ್ ವರದಿಯಲ್ಲಿ ಖಂಡಿತವಾಗಿಯೂ ಕೂಡ ಈ ಕ್ಷೇತ್ರದ ಜನರಿಗೆ ಜನರಿಗೆ ಏನು ಸಮಿತ್ ರಾಜ್ ದರೆಗುಡ್ಡೆ ಮೊಬೈಲಿನಲ್ಲಿ ವಿಡಿಯೋಸ್ ಇದೆಯಾ, ಆ ವಿಡಿಯೋಸ್ ಅನ್ನೆಲ್ಲ ನಾವು ಹೊರಗೆ ಹಾಕ್ಬೇಕೆಂಬ ವಿನಂತಿಯನ್ನು ನಾವಂತೂ ಮಾಡುವುದಿಲ್ಲ. ಅದಂತ ಅಂತ ನೀಚ ಕೃತ್ಯಕ್ಕೆ ನಾವಂತೂ ಕೈ ಹಾಕುವುದಿಲ್ಲ. ಆದರೆ ನೈಜ ವಿಚಾರ ಜನರಿಗೆ ಗೊತ್ತಾಗ್ಬೇಕೆಂಬ ನಮ್ಮ ಹೋರಾಟ ಖಂಡಿತವಾಗಿಯೂ ಕೂಡ ಇದೆ. ಮುಂಬರುವ ದಿವಸದಲ್ಲಿ ನಾವು ಒಂದು ಪೋಸ್ಟರ್ ಕ್ಯಾಂಪೇನ್ ಅನ್ನು ಮಾಡ್ತಾ ಇದ್ದೇವೆ. ಪ್ರತಿ ಗ್ರಾಮ ಪಂಚಾಯತಿನಲ್ಲಿ, ಪ್ರತಿ ಬೂತಿನಲ್ಲಿ ಸಮಿತ್ ರಾಜ್ ಹಾಗೂ ಉಮಾನಾಥ್ ಕೋಟ್ಯಾನ್ರವರ ಸಂಬಂಧ ಏನು, ಉಮಾನಾಥ್ ಕೋಟ್ಯಾನ್ರವರು ಮೌನ ಯಾಕೆ, ಎಸ್ I ಟಿಗೆ ಎಸ್ I T ತನಿಖೆಗೆ ಉಮಾನಾಥ್ ಕೋಟ್ಯಾನ್ರವರು ಆಗ್ರಹ ಮಾಡಬೇಕೆಂಬ ಒಂದು ಬ್ಯಾನರ್ ಅನ್ನು ಹಾಕುತ್ತಾ ಸಮಿತ್ ರಾಜ್ ದರೆಗುಡ್ಡೆ ಉಚ್ಚಾಟನೆ ಯಾವಾಗ ಎಂಬ ಒಂದು ಪ್ರಶ್ನೆಯನ್ನು ನಾವು ಗ್ರಾಮಸ್ಥರು ಉಮಾನಾಥ್ ಕೋಟ್ಯಾನ್ರ ಹತ್ರ ಕೇಳುವಂತ ಒಂದು ಪೋಸ್ಟರ್ ಕ್ಯಾಂಪೇನ್ ಅನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಬಹುಶಃ ಇಷ್ಟನ್ನು ಹೇಳುತ್ತಾ ನಾನು ಮಗದೊಮ್ಮೆ ಪತ್ರಿಕಾ ಮಾಧ್ಯಮದ ಮಿತ್ರರತ್ರ ತಾವು ಈ ಪತ್ರಿಕಾ ಮಾಧ್ಯಮ ಈ ಪತ್ರಿಕಾಗೋಷ್ಠಿ ಮುಗಿದ ನಂತರ ತಕ್ಷಣ ಶಾಸಕರಿಗೆ ಫೋನ್ ಮಾಡಿ, ಸರ್ ಅಂದೆ ಸರ್ ನಿಖಲು ನೀರು ಇರುವತ್ತೇಳನೇ ತಾರೀಕಿಗೆ ಜೈಲಿಗೆ ಹೋದು ಸಮಿತ್ ರಾಜ್ಗೆ ಎಂಟ್ರಿ ಕೊಡ್ತಾರ್ಗೆ, ಎಂಟ್ರಿ ಅರಡ ಪಾತಿರ್ದ ಬೈದಾರ್ಗೆ ಆ ಅಗತ್ಯ ದಾದತ್ತಂಡ್ ಸರ್ ಒಂಜಿ ಬ್ಲೂ ಫಿಲ್ಮ್ ಮಲ್ಪುನಾಯನ, ಸಿ ಡಿ ಮಲ್ಪುನಾಯನ, ಐವ ಮೊಬೈಲ್ ಸಿ ಡಿ ಉಪ್ಪುನ ಅಂಚಿನ ಒಂಜಿ ನೊಟೋರಿಯಸ್ ಕ್ರಿಮಿನಲ್ ನಾಡೆ ಪೋದು ಇರು ಎಂಟ್ರಿ ಕೊರ್ದು ಬರ್ಪರ್ ಬರ್ಪರ್ಗೆ ಅಂಚಿನ ಅಗತ್ಯ ದಾದೆತ್ತೆ ಎಂಬ ಒಂದು ಪ್ರಶ್ನೆಯನ್ನು ಪತ್ರಿಕಾ ಮಾಧ್ಯಮದ ಮಿತ್ರರು ಕೇಳಬೇಕು. ನಾವು ಕೂಡ ಈ ಪ್ರಶ್ನೆಯನ್ನು ಸಾಮಾಜಿಕ ಜಾಲತಾಣದ ಮುಖಾಂತರ ಶಾಸಕರಿಗೆ ಕೇಳ್ತೀವಿ ಎಂಬ ಮಾತನ್ನು ಹೇಳುತ್ತಾ, ಈ ಈ ಕ್ಷೇತ್ರದಲ್ಲಿ ಬಹುಶಃ ಇಂಥ ಈ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ ಕಾರ್ಯಕರ್ತ, ಯಾವ ಪಕ್ಷದ ಯಾವ ಕಾರ್ಯಕರ್ತ ಕೂಡ ಈ ತರದ ಒಂದು ನೀಚ ಕೃತ್ಯವನ್ನು ಮಾಡಲಿಲ್ಲ. ಈ ತರದ ನೀಚ ನೀಚ ಕೃತ್ಯ ಮಾಡಿದಂತಹ ಸಮಿತ್ ರಾಜ್ ದರೆಗುಡ್ಡೆಯ ವಿರುದ್ಧ ನಮ್ಮ ಹೋರಾಟ ಮುಂಬರುವ ದಿವಸದಲ್ಲಿ ಖಂಡಿತವಾಗಿ ಇರ್ತದೆ ಎಂಬ ಮಾತನ್ನು ಹೇಳುತ್ತಾ, ಶಾಸಕರ ಬೆಂಬಲ ಸಮಿತ್ ರಾಜ್ ದರೆಗುಡ್ಡೆಯ ಮೇಲೆ ಇದ್ರೂ ಕೂಡ ಅದನ್ನು ಬಯಲು ಮಾಡುವಂತ ಕೆಲಸ ಕಾರ್ಯ ನಾವು ಮಾಡ್ತೀವಿ ಎಂಬ ಮಾತನ್ನು ಹೇಳುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಇಪ್ಪತ್ತಾರು ಇಪ್ಪತ್ತೇಳು ತಾರೀಕಿಗೆ ಜೈಲಿಗೆ ಉಮಾನಾಥ ಕೋಟ್ಯಾನ್ ಹೋಗಿದ್ದಾರೆ ಅಂತ ಹೇಳಿ ಮೊನ್ನೆ ಪ್ರಕರಣ ಸರ್ ನೀವು ಹೇಳ್ತಾ ಇರೋದು?
ಹೌದು ಹೌದೌದೌದು.
ಮೊನ್ನೆದೇ ಪ್ರಕರಣ. ಈಗ ಐವತ್ತು ಮಂದಿಯ
ಇಪ್ಪತ್ತ ಏಳು ಆರು ಎರಡ್ ಸಾವಿರದ ಇಪ್ಪತ್ತೈದು
ಈಗ ಐವತ್ತು ಜನಕ್ಕೂ ಏನು ನೀವು ಉಂಟು ಅಂತ ಹೇಳಿ ಐವತ್ತು ಜನ.
ಐವತ್ತು ಸಿಡಿ ಉಂಟು, ಅದರಲ್ಲಿ ಹದಿಮೂರು ಹೆಣ್ಮಕ್ಕಳ ಸಿಡಿ ಉಂಟು.
ಈಗ ನೀವು ಮೊನ್ನೆ ಒಂದು ಕರೆ ಕೊಟ್ಟಿದ್ದೀರಿ, ಅಲ್ಲಿ ಸಂತ್ರಸ್ತರು ಯಾರಾದರೂ ನಮ್ಮನ್ನು ಸಂಪರ್ಕಿಸಿ ಬಂದು ಸಹ ನಾವು
ನಿನ್ನೆ ಮೂಡುಬಿದ್ರಿ ಸ್ಟೇಷನ್ ಅಲ್ಲಿ ಒಂದು ಕೇಸ್ ದಾಖಲಾಗಿದೆ. ಸಂಜೀವ್ ಪೂಜಾರಿ ಎಂಬುವರು ಒಬ್ಬರು ಒಂದು ಕೇಸನ್ನು ದಾಖಲು ಮಾಡಿದ್ದಾರೆ. ಬಹುಶಃ ನಾನು ನಿಮ್ಮ ಹತ್ರ ಹೇಳಿದೆ, ನಾನು ಕರೆಯನ್ನು ಕೊಟ್ಟಿದ್ದೇನೆ, ಯಾರಾದರೂ ಸಂತ್ರಸ್ತರಿದ್ದರೆ ಬನ್ನಿ, ನಾವು ನಿಮಗೆ ರಕ್ಷೆ ರಕ್ಷಣೆ ಕೊಡ್ತೀವಿ ಅಂತ. ಬಹಳ ಬಹಳಷ್ಟು ಜನ ನಮ್ಮ ಹತ್ರ ಬಂದು ನಮಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ, ವಂಚನೆ ಆಗಿದೆ ಎಂಬ ವಿಚಾರವನ್ನು ಪ್ರತಿ ದಿವಸ ಹೇಳ್ತಾ ಇದ್ದಾರೆ. ನಿನ್ನೆ ಮೂಡುಬಿದ್ರೆ ಪೊಲೀಸ್ ಠಾಣೆಗೆ ನಾವು ಒಬ್ಬರನ್ನು ಕಳಿಸಿದ್ದೇವೆ, ಒಂದು ಕೇಸ್ ದಾಖಲೆ ಆಗಿದೆ. ವಿಡಿಯೋ ವಿಚಾರ ಅಲ್ಲ, ಬೇರೆ ದುಡ್ಡಿನ ದುಡ್ಡಿನ ದುಡ್ಡು ವಸೂಲಿ, ಬ್ಲ್ಯಾಂಕ್ ಪೇಪರ್ಗೆ ಸೈನ್ ಹಾಕಿಸಿ ಏನು ಸಮಿತ್ ರಾಜ್ ದರೆಗುಡ್ಡೆ ಅವರು ಮನೆಯನ್ನು ಕರ್ ಜಾಗವನ್ನು ಖರೀದಿ ಮಾಡಿದ್ದಾರೆ, ಆ ಜಾಗದ ಮಾಲಕರ ಅವರಿಗೆ ಇನ್ನೂ ಕೂಡ ದುಡ್ಡು ಬಾಕಿ ಉಂಟಂತೆ. ಆ ದುಡ್ಡು ಬಾಕಿ ಇದ್ದ ಕಾರಣ ಅವರ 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 ವೈಟ್ ಪೇಪರಲ್ಲಿ ಅವರ ಬ್ಲ್ಯಾಂಕ್ ಸಿಗ್ನೇಚರ್ ಅನ್ನು ಹಾಕಿದ್ದಾರೆ. ಅವರಿಗೆ ಬೇರೆ ಬಹಳಷ್ಟು ಜಾಗ ಅಂತಂತೆ Mangalore ಲ್ಲಿ. ಸೊ ಅವರಿಗೆ ಭಯ, ಇನ್ನು ನನ್ನ ಆ ಜಾಗನಲ್ಲೂ ಕೂಡ ಇವರು ಒಳಗಾಗ್ತಾರಂತ.
ಈಗ ಎಫ್ ಎಸ್ ಎಲ್ ವರದಿ ಎಫ್ ಎಸ್ ಎಲ್ ವರದಿ ಯಾವಾಗ ಬರ್ತದೆ?
ಇನ್ನೊಂದೆರಡು ದಿವಸದಲ್ಲಿ ಬರ್ಬೋದು.
ಈಗ ಸಿಡಿ ಪ್ರಕರಣಕ್ಕೆ ಸಂಬಂಧಪಟ್ಟ ನೀವು ಕಾನೂನು ಪ್ರಕಾರ ಯಾವ ರೀತಿಯ ಹೋರಾಟ ಮಾಡ್ತೀರಿ?
ನಾವು ಎಸ್ ಐ ಟಿ ತನಿಖೆಗೆ ನಾವು ಎಸ್ ಐ ಟಿ ತನಿಖೆಗೆ ಆಗ್ರಹವನ್ನು ಮಾಡ್ತಿದ್ದೇವೆ, ಆ ಮನವಿಯನ್ನು ಮಾಡ್ತಿದ್ದೇವೆ. ನಾನು ಇನ್ನೂ ಕೂಡ ಹೇಳುದು, ದಯವಿಟ್ಟು ಯಾರಾದರೂ ಸಂತ್ರಸ್ತರು, ಆ ಸಿಡಿಯಲ್ಲಿ ಇದ್ದಂಥ ಸಂತ್ರಸ್ತರು ಯಾರಾದರೂ ಇದ್ರೆ ಬಂದು ಕೇಸನ್ನು ದಾಖಲು ಮಾಡಿ, ತಮ್ಮ ವೈಯಕ್ತಿಕ ವಿಚಾರವನ್ನು ಗೌಪ್ಯ ಗೌಪ್ಯ ಗೌಪ್ಯವಾಗಿ ನಾವು ಇಡ್ತೇವೆ. ದಯವಿಟ್ಟು ನೇರ ಪೊಲೀಸ್ ಕಮಿಷನರಿಗೆ ಹೋಗಿ. ಒಳ್ಳೆ ದಕ್ಷ ಪೊಲೀಸ್ ಕಮಿಷನರ್ ನಮ್ಮಲ್ಲಿ ಇವತ್ತಿದ್ದಾರೆ, ಸುಧೀರ್ ಕುಮಾರ್ ರೆಡ್ಡಿ ಅವರು. ಬಹುಶಃ ಅವರ ನೇತೃತ್ವದಲ್ಲಿ ತಮ್ಮ ಗೌಪ್ಯತೆಯನ್ನು, ತಮ್ಮ ವೈಯಕ್ತಿಕ ವಿಚಾರವನ್ನು ಗೌಪ್ಯವಾಗಿ ಇಟ್ಟುಕೊಂಡು ಇಂಥ ದುಷ್ಟ ಶಕ್ತಿಗಳು ಇನ್ನು ಮುಂದೆ ಬೇರೆ ಯಾರಾದರೂ ಅಮಾಯಕ ಹುಡುಗಿಯರ ಜೀವನದಲ್ಲಿ ಚೆಲ್ಲಾಟ ಆಡಬಾರ್ದೆಂಬ ಉದ್ದೇಶದಿಂದ ಧೈರ್ಯವನ್ನು ಮಾಡಿ ತಾವು ಕಂಪ್ಲೇಂಟ್ ಅನ್ನು ಕೊಡಿ. ಖಂಡಿತವಾಗಿಯೂ ಕೂಡ ಪೋಸ್ಕೋ ಹಾಗೂ ರೇಪ್ ಕೇಸನ್ನು ಹಾಕುವಂತ ಕೆಲಸ ಕಾರ್ಯ ಖಂಡಿತವಾಗಿಯೂ ಕೂಡ ನಮ್ಮ ದಕ್ಷ ಅಧಿಕಾರಿಯಾದಂತಹ ಸುಧೀರ್ ಕುಮಾರ್ ರೆಡ್ಡಿ ಅವರ ನೇತೃತ್ವದಲ್ಲಿ ಆಗ್ತದೆ ಎಂಬ ಮಾತನ್ನು ಮಗದೊಮ್ಮೆ ಪತ್ರಿಕಾಗೋಷ್ಠಿಯ ಮುಖಾಂತರ ಈ ಯಾರೆಲ್ಲ ಸಂತ್ರಸ್ತರು, ಈ ಸಮಿತ್ ರಾಜ್ ದರಗುಡ್ಡಿಯಿಂದ ಯಾರಾದ್ರೂ ಸಂತ್ರಸ್ತರು ನೋವನ್ನು ಅನುಭವಿಸಿದ್ರೆ, ಕಷ್ಟವನ್ನು ಅನುಭವಿಸಿದ್ರೆ, ಅವರ ಜೀವನವನ್ನು ಹಾಳು ಮಾಡಿದ್ರೆ ದಯವಿಟ್ಟು ಧೈರ್ಯವನ್ನು ಮಾಡಿಕೊಂಡು ಸುಧೀರ್ ಕುಮಾರ್ ರೆಡ್ಡಿ ಪೊಲೀಸ್ ಕಮಿಷನರ್ ಅವರಿದ್ದಾರೆ, ಅವರಿಗೆ ಹೋಗಿ ಒಂದು ಕಂಪ್ಲೇಂಟ್ ಅನ್ನು ಕೊಡಿ. ನಿಮ್ಮ ಯಾರು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ಅದನ್ನು ಗೌಪ್ಯವಾಗಿ ಇಡುವಂತ ಕೆಲಸ ಕಾರ್ಯ ನಮ್ಮ ಪೊಲೀಸ್ ಆಯುಕ್ತರು ಮಾಡ್ತಾರೆ ಎಂಬ ಮಾತನ್ನು ಹೇಳುತ್ತಾ, ನಿಮ್ಮಿಂದ ಇನ್ನು ಮುನ್ ಮುಂಬರುವ ದಿವಸಗಳಲ್ಲಿ ಬೇರೆ ಯಾರೋ ಹೆಣ್ಣುಮಕ್ಕಳ ಜೀವನವನ್ನು ಉಳಿಸುವಂತ ಕೆಲಸ ಕಾರ್ಯ ನಿಮ್ಮ ಮುಖಾಂತರ ಆಗ್ತದೆ ಎಂಬ ಮಾತನ್ನು ಹೇಳುತ್ತಾ, ಬಹುಶಃ ಮಗದೊಮ್ಮೆ ತಮ್ಮೆಲ್ಲರಿಗೆ ಧೈರ್ಯ ಕೊಡ್ಲಿಕ್ಕೆ ನಾವೆಲ್ಲರೂ ನಿಮ್ ಜೊತೆ ಇದ್ದೇವೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ.
ಈ ಪ್ರಕರಣಕ್ಕೆ ಬಿಟ್ಟರೆ ಈಗ ಬನವಾಸಿ ಕ್ಷೇತ್ರದಲ್ಲಿ ನಿಟ್ಟೋಡಿ ಹತ್ತು ವರ್ಷಗಳಿಂದ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿ ಆಗ್ತದೆ. ಈಗ ಅದೇ ಅದು ಸುದ್ದಿ ಆಗ್ತಾ ಉಂಟು.
ಒಳ್ಳೆಯ ಪ್ರಶ್ನೆಯನ್ನು ಸರ್ ತಾವು ಕೇಳಿದ್ದೀರಾ. ಈ ನಿಡ್ಡೋಡಿಯಲ್ಲಿ ಈ ಪರ್ಮಿಷನ್ ಕೊಟ್ಟದ್ದು ಬಿಜೆಪಿ ಸರ್ಕಾರ ಇರುವಾಗ, ಇದಕ್ಕೆ ಪರ್ಮಿಷನ್ ಆದದ್ದೆಲ್ಲ ಬಿಜೆಪಿ ಸರ್ಕಾರ ಇರುವಾಗ. ಇವರು ಯಾರ ವಿರುದ್ಧ ಪ್ರತಿಭಟನೆ ಮಾಡೋದು? ನಂಗೆ ಬಂದ ಮಾಹಿತಿ ಪ್ರಕಾರ ಅದರಲ್ಲಿ ಪಾರ್ಟ್ನರ್ ಇರುವವರು ಜಗದೀಶ್ ಅಧಿಕಾರಿ ಅವರು. ಆ ಕ್ವಾರಿಯಲ್ಲಿ ಪಾರ್ಟ್ನರ್ ಇರುವವರು ಜಗದೀಶ್ ಅಧಿಕಾರಿ ಅವರು. ಜಗದೀಶ್ ಅಧಿಕಾರಿ ಅವರು ಆ ಕ್ವಾರಿ ವಿಚಾರದಲ್ಲಿ ನನಗೆ ಕೂಡ ಫೋನ್ ಮಾಡಿದ್ದಾರೆ. ನಾನು ಆ ಕ್ವಾರಿಯನ್ನು ನಿಲ್ಲಿಸಲಿಕ್ಕೆ ಒಮ್ಮೆ ಇನ್ಸ್ಪೆಕ್ಟರ್ ಹತ್ರ ಹೇಳಿದ್ದೆ. ಆ ಸಂದರ್ಭದಲ್ಲಿ ಜಗದೀಶ್ ಅಧಿಕಾರಿಯವರು ಆ ಕ್ವಾರಿ ವಿಚಾರದಲ್ಲಿ ನನಗೆ ಕೂಡ I P ಅಲ್ಲಿ ಕೂತ್ಕೊಂಡು ಫೋನ್ ಮಾಡಿದ್ದಾರೆ. ಇವರು ಯಾರಿಗೆ, ಯಾರ ವಿರುದ್ಧ ಇವ್ರದ್ದು ಪ್ರತಿಭಟನೆ? ಇವ್ರದ್ದು ಪ್ರತಿಭಟನೆ ಎಲ್ಲ ರೋಲ್ ಕಾಲ್ ಮಾಡ್ಲಿಕ್ಕೆ. ಯಾರಾದ್ರೂ ಈ ಮೂಲ್ಕಿ ಮೂಡುಬಿದ್ರಿಯಲ್ಲಿ ಇಲ್ಲೀಗಲ್ ಆಕ್ಟಿವಿಟಿಯಲ್ಲಿ ಯಾರಾದ್ರೂ ಭಾಗಿಯಾದಿದ್ರೆ ದಯವಿಟ್ಟು ನಮ್ಮ ಸರ್ಕಾರ ಇದೆ, ಖಂಡಿತವಾಗಿ ಅದನ್ನು ನಾವು ನಿಲ್ತೀವಿ. ಲೀಗಲ್ ಆಗಿ ಯಾರಾದ್ರೂ ಕೆಲಸ ಕಾರ್ಯ ಮಾಡ್ತಿದ್ದರೆ ಅದರ ಅದಕ್ಕೆ ನಮ್ಮ ವಿರೋಧ ಇಲ್ಲ. ಆದ್ರೆ ಇವರ ಪ್ರತಿಭಟನೆ ಯಾರ ವಿರುದ್ಧ? ಅದರಲ್ಲಿ ಪಾರ್ಟ್ನರ್ ಇರುವವರು ಜಗದೀಶ್ ಅಧಿಕಾರಿ ಅವರು. ಅಲ್ಲಿ ಕ್ವಾರಿ ಇಷ್ಟು ವರ್ಷದಿಂದ ಕ್ವಾರಿ ನಡೀತಿತ್ತು, ಈಗ ಏಕಾಏಕಿ ಅವ್ರದ್ದು ಏನು ಪ್ರತಿಭಟನೆ? ಪಂಚಾಯತ್ ಇರುವುದು ಅವ್ರದ್ದು, ಕಲ್ಲಮುಂಡ್ಕೂರು ಪಂಚಾಯತ್. ಯಾರ ವಿರುದ್ಧ? ಶಾಸಕರಿರುವುದು ಅವರು. ಯಾರ ವಿರುದ್ಧ ಇವ್ರದ್ದು ಪ್ರತಿಭಟನೆ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಾಕುವಂತ ಇದು ತಿರುಚಲಿಕ್ಕೆ ಈ ಪ್ರತಿಭಟನೆ ಮಾಡಿದ್ದು. ಮೊನ್ನೆ ನಮ್ಮ ನಾವು ಮಾಡಿದಂತ ಪ್ರತಿಭಟನೆಗೆ ಒಂದು ಕೌಂಟರ್ ಆಗಿ ಒಂದು ಪ್ರತಿಭಟನೆಯನ್ನು ಮಾಡಿದ್ದು. ಆ ಮೊನ್ನೆ ಮಾಡಿದಂತಹ ಸಬ್ಜೆಕ್ಟ್ ಅನ್ನು ಜನರು ಮರೆತು ಹೋಗ್ಬೇಕೆಂಬ ಉದ್ದೇಶದಿಂದ ಈ ಪ್ರತಿಭಟನೆ ಮಾಡಿದ್ದು. ಬೇರೆ ಈ ಪ್ರತಿಭಟನೆಯಲ್ಲಿ ಯಾವುದೇ ರೀತಿಯ ಒಂದು ಸಾಮಾಜಿಕ ಹೋರಾಟ ಇಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯುವ ತುಂಬಾ ಜನ ಕಾರ್ಮಿಕರು ಸಂಕಷ್ಟಕ್ಕೆ ಈಗ ಕೆಂಪು ಕಲ್ಲಿರ್ಬೋದು, ಮರಳಿರ್ಬೋದು, ಬಹಳ ತೀವ್ರ ಒಂದು ಎರಡು ತಿಂಗಳ ಸಮಸ್ಯೆ ಇದೆ. ನೀವು ಒಬ್ಬ ಒಂದು ಪ್ರಭಾವಿ ರಾಜಕಾರಣಿ, ಈಗ ಈ ಸಮಸ್ಯೆ ಜಿಲ್ಲೆಯಲ್ಲಿ ಯಾಕೆ ಸಾಲ್ವ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ?
ಖಂಡಿತ ಹೌದು, ಸಮಸ್ಯೆ ಖಂಡಿತವಾಗಿಯೂ ಕೂಡ ಬಗೆಹರಿಸದೆ. ಎಲ್ಲವೂ ಸರಿಯಾಗಿ ನಡೀತಾ ಇತ್ತು, ಹೌದಲ್ಲ ಸರ್? ಎಲ್ಲವೂ ಸರಿಯಾಗಿ ನಡೀತಿತ್ತು. ಈ ಜಿಲ್ಲೆಯಲ್ಲಿ ತಿರ್ಗಾ ಕೋಮು ಗಲಾಟೆಯನ್ನು ಸೃಷ್ಟಿ ಮಾಡಿದ್ರು, ಈ ಜಿಲ್ಲೆಯಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಿದ್ರು, ಎಲ್ಲವೂ ನಡೀತಾ ಇತ್ತು. ಮರಳುಗಾರಿಕೆ ನಡೀತಾ ಇತ್ತು, ಕಲ್ಲಿನ ಗಣಿಗಾರಿಕೆ ನಡೀತಾ ಇತ್ತು, ಪ್ರತಿಯೊಂದು ಕೂಡ ನಡೀತಾ ಇತ್ತು, ಎಲ್ಲರಿಗೂ ಕೂಡ ಉದ್ಯೋಗ ಇತ್ತು. ಆದರೆ ಇವತ್ತು ಬಿಜೆಪಿಯವರು ಮಾಡಿದಂಥ ಈ ಕೋಮು ಗಲಾಟೆಯಿಂದ ಈ ಜಿಲ್ಲೆಯ ಆರ್ಥಿಕ ಪರಿಸ್ಥಿತಿ ಕುಸಿದು ಹೋಗಿದೆ. ಈ ಜಿಲ್ಲೆಯಲ್ಲಿ ಮಗದೊಮ್ಮೆ ಸೌಹಾರ್ದತೆ ಬರಬೇಕಿದ್ರೆ ಇಂಥ ದಕ್ಷ ಅಧಿಕಾರಿಗಳ ಮುಖಾಂತರ ಒಂಚೂರು ಸ್ವಲ್ಪ ಕಡಿವಾಣ ಹಾಕುವಂತ ಕೆಲಸ ಕಾರ್ಯ ನಾವು ಮಾಡಿದ್ರೆ ಮಾತ್ರ ಜನರಿಗೆ ಜನರಿಗೂ ಕೂಡ ಬುದ್ಧಿ ಬರ್ತದೆ. ನಮ್ಮ ಜಿಲ್ಲೆ, ನಮ್ಮ ಉದ್ದೇಶ ಈ ಜಿಲ್ಲೆ ಸೌಹಾರ್ದತೆಯ ಜಿಲ್ಲೆ ಆಗಿರ್ಬೇಕು, ಈ ಜಿಲ್ಲೆ ಶಾಂತಿಯ ಜಿಲ್ಲೆ ಆಗಿರ್ಬೇಕು, ಈ ಜಿಲ್ಲೆ ಅಭಿವೃದ್ಧಿಯ ಜಿಲ್ಲೆ ಆಗಿರ್ಬೇಕು. ಬಹಳಷ್ಟು ಬಂಡವಾಳ ಇಲ್ಲಿ ಬರಬೇಕು, ಇಲ್ಲಿ ಬಹಳಷ್ಟು ಕೈಗಾರಿಕೆ ಕಾರ್ಖಾನೆಗಳು ಇಲ್ಲಿ ಸ್ಥಾಪನೆ ಆಗ್ಬೇಕು. ಈ ನಿಟ್ಟಿನಲ್ಲಿ ನಾವು ಸ್ವಲ್ಪ ಕಠಿಣ ಕ್ರಮವನ್ನು ತೆಗೆದಿದ್ದೇವೆ. ಖಂಡಿತವಾಗಿ ಕೂಡ ನಮ್ಗೆ ನಂಬಿಕೆ ಇದ್ದೆ, ಯಾರು ಕಾನೂನಿನ ಚೌಕಟ್ಟಿನಲ್ಲಿ ಯಾರೆಲ್ಲ ಗಣಿಗಾರಿಕೆ ಮಾಡ್ತಿದ್ದಾರೆ ಅವರಿಗೆಲ್ಲ ಅವಕಾಶವನ್ನು ಮಾಡಿಕೊಡುವಂತ ಕೆಲಸ ಕಾರ್ಯ ನಮ್ಮ ಸರ್ಕಾರದ ಮುಖಾಂತರ ಆಗ್ತದೆ.
ಈ ಐವತ್ತು ವಿಡಿಯೋಗಳಲ್ಲಿ ನಿಮಗೆ ಏನಾದರೂ ಯಾರ್ದಾದ್ರೂ ಮಾಹಿತಿ ಸಿಕ್ಕಿದೆ?
ನನಗೆ ಎಲ್ಲ ವಿಡಿಯೋಗಳ ಮಾಹಿತಿ ಇದೆ. ಆದರೆ ನಾನು ಹೇಳಿದಾಗೇ ನಾನೊಬ್ಬ ಡಾಕ್ಟರ್ ಕುಟುಂಬದಿಂದ ಬಂದವ. ನಾನು ಯಾರ್ದು ಕೂಡ ವೈಯಕ್ತಿಕ ತೇಜೋವಧೆಯನ್ನು ಮಾಡುವಂಥ ಕೆಲಸ ಕಾರ್ಯಕ್ಕೆ ನಾನು ಕೈ ಹಾಕುವುದಿಲ್ಲ. ನನಗೆ ಯಾರೆಲ್ಲ ಇದ್ದಾರೆ, ಯಾರೆಲ್ಲ ಸಂತ್ರಸ್ತರಿದ್ದಾರೆ ಅದರ ಅವರ ಎಲ್ಲ ಮಾಹಿತಿ ಇದೆ. ಒಬ್ಬ ಒಬ್ಬ ಹೆಣ್ಣು ಮಗಳ ಮೃತ್ಯು ಕೂಡ ಆಗಿದೆ ಮೂರು ವರ್ಷ ಮುಂಚೆ. ಎಲ್ಲ ಮಾಹಿತಿ ನನ್ನಲ್ಲಿದೆ.
ನೀವು ಇಷ್ಟು ಹೇಳಿದ್ರು ಧೈರ್ಯ ಕೊಟ್ಟು ಯಾರು ಯಾಕೆ ಮುಂದೆ ಬರ್ತಾರೆ?
ಬರ್ತಾ ಇದ್ದಾರೆ, ಖಂಡಿತವಾಗಿ ಬರ್ತಾರೆ, ಆಗ್ತದೆ ಆಗ್ತಾ ಇದೆ.
ಒಂದು ಕೂಡ ದೂರ ಎಫ್ I R ಆಗಲಿಲ್ಲ.
ಇನ್ನು ಮುಂದಿನ ಮೂರು ದಿವಸದಲ್ಲಿ ಒಂದು ಎಫ್ I R ಆಗ್ತದೆ. ಮುಂದಿನ ಮೂರು ದಿವಸದಲ್ಲಿ ಖಂಡಿತವೂ ಕೂಡ ನನಗೆ ಧೈರ್ಯ ಇದೆ. ಇದು ನಾವು ಟುಸ್ಸು ಪಟಾಕಿ ಅಂತೂ ಬಿಡುವುದೇ ಇಲ್ಲ. ಇದು ಖಂಡಿತವಾಗಿಯೂ ಕೂಡ ಇದರಲ್ಲಿ ಸತ್ಯಾಂಶ ಇದೆ, ಇದರಲ್ಲಿ ನೈಜತೆ ಇದೆ. ಈ ಮಣ್ಣಿನ ಶಕ್ತಿಗಳು, ಆ ಮುಖ್ಯ ಪ್ರಾಣ ದೇವರು ಹಾಗೂ ಆ ಮಾರಿಗುಡಿ ತಾಯಿ ಇದನ್ನು ಹೊರಗೆ ತರಿಸುವಂತ ಕೆಲಸ ಕಾರ್ಯ ಮಾಡ್ತಾರೆ. ಇದರ ಮೇಲೆ ಅಚಲವಾದಂಥ ನಂಬಿಕೆ ನನಗಿದೆ.
ಅವರೀಗ ಸಮಿತ್ ರಾಜ್ ಎಲ್ಲಿದ್ದಾರೆ?
ಅದು ಶಾಸಕರ ಹತ್ರ ಕೇಳಬೇಕು, ನನ್ನ ಹತ್ರ ಕೇಳಿದರೆ ಅದಕ್ಕೆ ಉತ್ತರ ಇಲ್ಲ. ಅವ ನನ್ನ ಬಂಟಲ್ಲ, ಅವ ಶಾಸಕರ ಬಂಟ. ಅವರು ಶಾಸಕರ ಜೊತೆ ಒಡನಾಟದಲ್ಲಿದ್ದವರು, ಶಾಸಕರವರನ್ನು ಜೆ ಜೆ ಸ್ಟೇಷನ್ನಿಂದ ಬಿಡಿಸಿದವರು ಹೋದ ಚುನಾವಣೆ ಸಂದರ್ಭದಲ್ಲಿ. ನನ್ನ ಜೊತೆ ಸಮಿತ್ರಾ ಜಂಬ
ನಾನು ಒಳಗಿದ್ದಾರಂತ ಕೇಳಿ.
ಆ ಅವ್ರ ಹತ್ರನೇ ಕೇಳ್ಬೇಕು, ಅವರೇ ಬೇಲ್ ಮಾಡಿರ್ಬೋದು.
ಈ ಡೆತ್ ಪ್ರಕರಣ ಹೇಳಿದ್ರಲ್ಲ ಒಂದು ಹೆಣ್ಣು, ಅದು ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ.
ನೋಡುವ ಏನೆಲ್ಲ ಬರ್ತದೆ ಅಂತ. ಇನ್ನು ಮುಂದೆ ಏನೆಲ್ಲ ಎಸ್ I ತನಿ ಆಗಲಿ, ಸರಿಯಾದಂಥ ಒಂದು ತನಿಖೆ ಆಗಲಿ. ನಮಗೆ ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ. ಇನ್ನೂ ಕೂಡ ಇನ್ನೂ ಶೋಧನೆ ಮಾಡಬೇಕು. ನಾನು ಒಂದೇ ಹೇಳುದು, ಸಮಿತ್ರಾಜಿದ್ದು ಒಂದು ಮೊಬೈಲ್ ಅಲ್ಲ, ಇನ್ನೊಂದು ಮೂರ್ನಾಲ್ಕು ಮೊಬೈಲ್ ಇರ್ಬೇಕು ಅವರ ಹತ್ರ. ಸರಿಯಾಗಿ ಅವನ ಮನೆಗೆ ಮಗದೊಮ್ಮೆ ಒಂದು ನಮ್ಮ ಪೊಲೀಸ್ ಕಮಿಷನರ್ ನೇತೃತ್ವದಲ್ಲಿ ಒಂದು ರೇಡ್ ಆಗಬೇಕು.
ಎಲ್ಲ ಮೊಬೈಲನ್ನು ಸೀಸ್ ಮಾಡಬೇಕು, ಅವ ಎಷ್ಟೆಲ್ಲ ನಂಬರ್ ಉಂಟು ಅದನ್ನೆಲ್ಲ ಕಾನ್ಫಿಸ್ಕೇಟ್ ಮಾಡಬೇಕು. ಬಹಳಷ್ಟು ಸತ್ಯಾಂಶ ಹೊರಗೆ ಬರ್ತದೆ. ಒಂದು ಮೊಬೈಲ್ ಅಲ್ಲ, ಅವರ ಹತ್ರ ಮೂರ್ನಾಲ್ಕು ಮೊಬೈಲ್ ಅಂತೂ ಇದ್ದದ್ದು ಎಲ್ಲರಿಗೂ ಗೊತ್ತಿದ್ದಂಥ ಮಾಹಿತಿ. ಅವನ ಮನೆಗೆ ಮಗದೊಮ್ಮೆ ಒಂದು ದಾಳಿಯನ್ನು ಮಾಡಬೇಕು, ಅವನ ಕಚೇರಿಗೆ ದಾಳಿಯನ್ನು ಮಾಡಬೇಕು, ಅವನ ಎಂತ ಎಲ್ಲ ಯಾವುದೆಲ್ಲ ಉಂಟ ಅವನ ಹತ್ರ ಇನ್ಫಾರ್ಮೇಶನ್ ಅದನ್ನೆಲ್ಲ ಸೀಸ್ ಮಾಡಿಸ್ಬೇಕು. ಪ್ರಜ್ವಲ್ ರೇವಣ್ಣಕ್ಕಿಂತ ಕಮ್ಮಿ ಅಂತೂ ಇರುವುದಿಲ್ಲ ಇದು, ಆ ಮಟ್ಟಿನಲ್ಲೇ ಇದೆ. ಬಹುಶಃ ನಾನು ಹೇಳಿದ್ರಲ್ಲಿ ಯಾವುದರಲ್ಲಿ ಕೂಡ ಸುಳ್ಳಿಲ್ಲ. ನಾವು ದರಗುಡ್ಡೆ ಒಂದು ಇಪ್ಪತ್ತ ಮೂರು ಕುಟುಂಬದವರಿಗೆ ನಾವು ಮೊನ್ನೆ ಹಕ್ಕುಪತ್ರಕ್ಕೆ ನಾವು ತಹಶೀಲ್ದಾರ್ ಅವ್ರ ಹತ್ರ ಕಳಿಸಿದ್ವಿ. ಆ ದಿವಸ ಇವ ಜೈಲಿಗೆ ಹೋದದ್ದು. ಆ ಹೆಣ್ಮಕ್ಕಳು ಬಂದು ನಮ್ಮ ಹತ್ರ ನಮಗೆ ಹಕ್ಕುಪತ್ರ ಆಗ್ಲಿರೋದ್ರು ಕೂಡ ಪರವಾಗಿಲ್ಲ, ಇವು ಈ ಮಾರಿಯನ್ನು ನೀವು ಒಳಗೆ ಕರೆಸಿದ್ರಲ್ಲ, ಇದು ನಿಮ್ಮ ಮಾಡಿದ ಒಳ್ಳೆ ಕೆಲಸ ಅಂತ ಆ ಹೆಣ್ಮಕ್ಕಳು ನನ್ನ ಹತ್ರ ಹೇಳ್ತಿದ್ರು. ತಮಗೂ ಕೂಡ ಗೊತ್ತಿದ್ದೆ ಸವಿತ್ ರಾಜ್ ಅವರು ಎಂತ ಯಾವ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸ ಕಾರ್ಯ ಮಾಡ್ತಿದ್ದಾರಂತ. ಫೋರ್ಜರಿ, ಫೋರ್ ರೋಲ್ ಕಾಲು, ದೌರ್ಜನ್ಯ, ಕೋಮುಗಲಭೆ ಸೃಷ್ಟಿ ಮಾಡಲಿಕ್ಕೆ ಯಾವುದೆಲ್ಲ ಅವರ ಹತ್ರ ತಂತ್ರಗಾರಿಕೆ ಇದೆ ಅದನ್ನೆಲ್ಲ ಮಾಡಿದ್ದಾರೆ. ಮಾರ್ಕೆಟ್ ಪ್ರಕರಣ ಒಂದೊಂದೇ ಬೆಳಕಿಗೆ ಬರ್ತದೆ. ಆದರೆ ಶಾಸಕರವರು ಅವರು ಪತ್ರಿಕಾಗೋಷ್ಠಿ ಕೂಡ ಅವರು ಮಾಡಿದಂಥ ಕೆಲಸಕ್ಕೆ ಕೂಡ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅವರ ಆ ಕಲಾವಿದರು ಅವರು ನಿಜವಾಗಿ ಕೂಡ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದವರು, ಬಹಳಷ್ಟು ತುಳು ಕನ್ನಡ ತುಳು ಚಿತ್ರರಂಗ ಚಿತ್ರದಲ್ಲಿ ನಟನೆ ಮಾಡಿದವರು. ಅದು ಹುಟ್ಟಿನ ಬಾನ್ ಅವರ ರಕ್ತದಲ್ಲಿ ಇದೆ. ಅವರ ಪತ್ರಿಕಾಗೋಷ್ಠಿ ನೋಡುವಾಗ ಯಾರಾದರೂ ಕೂಡ ನಂಬಲೇಬೇಕು, ಶ ಇಂಥ ಒಳ್ಳೆ ಶಾಸಕರಿಗೆ ಇಂಥ ಈ ಮಿಥುನ್ ರೈ ಇಂತೆಲ್ಲ ಅಪವಾದ ಆಗ್ತಿದ್ದನಲ್ಲ ಅಂತ. ಆದರೆ ನಿಜವಾದ ವಿಚಾರ ಇದು.
ಮ ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.